ಕಲಾಲೋಕ, ನಿಮ್ಮ ಉತ್ಸಾಹಕ್ಕಿದೆ ನಮ್ಮ ಪ್ರೋತ್ಸಾಹ. ನೀವು ಕನ್ನಡದ ಕ್ರಿಯೇಟರ್ ಆಗಿದ್ದು ನಿಮ್ಮಲ್ಲಡಗಿರುವ ಪ್ರತಿಭೆಯನ್ನ ಜಗತ್ತಿನಾದ್ಯಂತ ಅನಾವರಣಗೊಳಿಸಲು ಕಾತುರರಾಗಿದ್ದೀರಾ? ನಿಮಗಾಗಿಯೇ ಕನ್ನಡದ ಮೊದಲ ಡಿಜಿಟಲ್ ಮಲ್ಟಿಮೀಡಿಯಾ ಕಲಾಲೋಕವನ್ನ ಸೃಷ್ಟಿಸಲಾಗಿದೆ. ನೀವು ಬರಹಗಾರರಾಗಿರಲಿ, ಕಲಾವಿದರಾಗಿರಲಿ ಅಥವಾ ಇನ್ಯಾವುದೇ ನೈಪುಣ್ಯತೆ ಹೊಂದಿದ್ದರೂ ಸರಿ, ಕಲಾಲೋಕ ನಿಮಗೆ ವೇದಿಕೆ ಸಿದ್ಧಪಡಿಸಿದೆ. ಕಲಾಲೋಕ ಜಗತ್ತಿನಾದ್ಯಂತ ಇರುವ ಪ್ರೇಕ್ಷಕರನ್ನು ಸೆಳೆಯಲು ಅನುವು ಮಾಡಿಕೊಡುತ್ತದೆ. ಅಷ್ಟೇ ಅಲ್ಲ, ನಿಮ್ಮ ಪ್ರತಿಭೆಗೆ ತಕ್ಕ ಆದಾಯ ಗಳಿಸಲು ಸಹಾಯ ಮಾಡುತ್ತದೆ. ಇಲ್ಲಿ ನೇರ ಮಾರಾಟ, ಚಂದಾದಾರಿಕೆ ಮತ್ತು ಜಾಹೀರಾತಿನ ಮೂಲಕ ಹಣ ಗಳಿಸಬಹುದು. ಕಲಾಲೋಕ ಇ ಕಾಮರ್ಸ್ ವೇದಿಕೆಯ ಮೂಲಕ ಅಭಿಮಾನಿಗಳು ಖರೀದಿಸುವ ಸ್ಟಿಕ್ಕರ್ಸ್, ಪಾಯಿಂಟ್ಸ್ಗಳಿಂದ ಕೂಡ ಆದಾಯ ಹೆಚ್ಚಿಸಿಕೊಳ್ಳಬಹುದು. ಅಭಿಮಾನಿಗಳು ನೀಡುವ ದೇಣಿಗೆಯನ್ನು ಸ್ವೀಕರಿಸಲು ಅವಕಾಶವಿದೆ. ಹಾಗಾದ್ರೆ ಇನ್ಯಾಕ್ ತಡ? ಸಂಗೀತ, ನೃತ್ಯ, ನಾಟಕ, ಧ್ವನಿಸುರಳಿ, ಕರಕುಶಲತೆ, ಕುಂಚಕಲೆ, ವ್ಲಾಗಿಂಗ್, ಚಿತ್ರಸರಣಿಗಳು ಸೇರಿದಂತೆ ಯಾವ ಪ್ರಕಾರವಾದರೂ ಸರಿ, ನಿಮ್ಮಲ್ಲಡಗಿರುವ ಪ್ರತಿಭೆಯನ್ನ ಹೊರಜಗತ್ತಿನೆದುರು ತೆರೆದಿಡಲು ಸಿದ್ಧರಾಗಿ. ಕಲಾಲೋಕ, ನಿಮ್ಮ ಉತ್ಸಾಹಕ್ಕಿದೆ ನಮ್ಮ ಪ್ರೋತ್ಸಾಹ.